ಸ್ನೇಹಿತರೆ, ಟ್ರಿಪ್ ಹೋಗೋಣ ಅಂತೇಳಿ ಬೈಕ್ ತಗೊಂಡು ಇಲ್ಲಿಗೆ ಬಂದ್ವಿ. ಬೈಕಲ್ಲಿ ಪೆಟ್ರೋಲ್ ಖಾಲಿ ಐತೆ. ಎದುರುಗಡೆ ನೋಡಿ ಬಾರ್ ಐತೆ. ಬಾಳೆಲ್ಲ ಆಲ್ಮೋಸ್ಟ್ ಪೆಟ್ರೋಲ್ ಎಲ್ಲ ಖಾಲಿ ಆಗಿಬಿಡುತ್ತೆ. ಬಾರಲ್ಲಿ ತಗೊಂಡು ಈಗ ಬೈಕಿಗೂ ತಗೊಂಡು ಹೋಗ್ಬೇಕೀಗ.
ಅಯ್ಯೋ ಮುಂಡೆ ಮಕ್ಕಳ.
ಯಾಕಂದ್ರೆ ಜನ ಚೇಂಜ್ ಕೇಳ್ತಾ ಇದಾರಲ್ಲ ಸರ್.
ಹುಡುಗರು ಬರ್ತಾ ಅವ್ರೆ, ಇನ್ನು ಎಲ್ಲಿದ್ದಾರೆ ಗೊತ್ತಿಲ್ಲ. ಮಧ್ಯೆ ರೋಡಲ್ಲಿದ್ದೀವಿ, ಬಂದಿದೆ ಗಾಡಿ. ಫೈನಲಿ ಇವತ್ತೊಂದು ಒಳ್ಳೆ ಟ್ರಿಪ್ ಹೋಗ್ತಾ ಇದ್ದೀವಿ ಸ್ನೇಹಿತರೆ. ಪೆಟ್ರೋಲ್ ಸರ್ ನೀವೇನಾ? ನೀರು ಕುಡಿಯೋಕೆ ಬೇಕಾ? ಹ್ಞೂ, ಎಣ್ಣೆ ಇಲ್ಲ, ಖಾಲಿ ಖಾಲಿ ಖಾಲಿ. ನಾನು ಸ್ಟಾರ್ಟ್ ಆಗಲಿಲ್ಲ. ಪೆಟ್ರೋಲ್ ಏನೋ ಹಾಕಿದೀವಿ, ಸ್ಕೂಟಿ ಮಾತ್ರ ಸ್ಟಾರ್ಟ್ ಆಗ್ತಿಲ್ಲ. ಅಣ್ಣ ಅಜ್ಜರ್ದು
ನಮ್ಮನ್ನು ತೋರ್ಸ ಮರ್ಯ.
ಪೆಟ್ರೋಲ್ ತಂದು ಗಣ್ಯ ವ್ಯಕ್ತಿಗಳು ಇವರೇ. ದೂರ ಸರ್ ಹೋಗ್ತಾ ಇರೋದು ಇವತ್ತು
ಶಂಕರ್ ಫಾಲ್ಸ್.
Kadradahalli falls. Finally scooty start ಆಗ್ತಿಲ್ಲ ಸ್ನೇಹಿತರೆ. ಬರೀ ಎಷ್ಟೇ ರೋಡ್ ಸಾಕಾ?
ನಮ್ ದೇವಸ್ಥಾನ ತೋರ್ಸು ಗುರು, ದೇವಸ್ಥಾನ ಹತ್ರ ದೇವಸ್ಥಾನ ತೋರ್ಸು.
ದೇವಸ್ಥಾನದ ದಯೆಯಿಂದ ಯಾಕ ಬಾ ಗಾಡಿನೇ ಮುಂದಕ್ಕೆ ಹೋಗ್ತಿಲ್ಲಲ್ಲ. ಪೂಜೆ ಆಗ್ಬೇಕಂತ ಯಾಕ ಕೊಡ್ತಾ ಇದ್ನಲ್ಲ,
ನಡೆಯಲ್ಲ. ನಡಿ, ಎಕ್ಸಿಲೆಟರ್ ಹೊಡಿ ಹಂಗೆ, ಹೊಡಿ ಹೊಡಿ ಹೊಡಿ.
ಹೊಡಿತಾ ಇದ್ನಪ್ಪ.
ಯಾಕೋ ಪಾಪು
ಹ್ಮ್ ಹ್ಮ್ ನಿನ್ನದು ಕಾಮುಕ ದೃಷ್ಟಿ. ನಿನ್ನ ಮಾತನ್ನು ನಾನು ಒಪ್ಪುವುದಿಲ್ಲ ತಮ್ಮ.
ಪೂಜೆ ಆಗ್ದಲ್ಲ ಇವತ್ತು ಗಾಡಿ ಹೋಗಲ್ ತರ ಕಾಣಿಸ್ತಾ ಇಲ್ಲ. ತೀರ್ಥ ಅದಕ್ಕೆ ಹಾಕ್ಸ್ಲೇಬೇಕು. ತೀರ್ಥ ಹಾಕ್ಸಿದ್ರೆ ಬಹುಶಃ ಮೂವ್ ಆಗ್ಬೋದು. ಟ್ರೈ ಮಾಡಿ, ಒದಿರಿ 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 ಒದಿರಿ. ಹಾ, ನಾಳೆ ಯೂಟ್ಯೂಬ್ ಅಲ್ಲಿ ಆಯ್ ಮಾಡು ಅದೇ ಖುಷಿಗೆ. ಸ್ಟಾರ್ಟ್ ಆಯ್ತು ಕಣ ಫೈನಲಿ. ಅಡ್ರ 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 ಸರ್ ತಾಯಿ ಮಾಡಪ್ಪ. ಸ್ನೇಹಿತರೆ, ಶಂಕರ್ ಫಾಲ್ಸಿಗೆ ಹೋಗ್ತಿದೀವಿ,
ಏ ಕನ್ನಡದಾಗ
ಅಟ್ರದಳ್ಳಿ ಫಾಲ್ಸಿಗೆ ಹೋಗ್ತಿದೀವಿ,
ಥು ಥು ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.
ಅಟ್ರದಳ್ಳಿ ಫಾಲ್ಸಿಗೆ ಹೋಗ್ತಿದೀವಿ. ಸುಮಾರು ಹತ್ತು ವರ್ಷದ ಹಿಂದೆ ಬಂದಿದ್ವಿ. ಅದ್ ಬಿಟ್ರೆ ಈಗಲೇ ಹೋಗ್ತಾ ಇರೋದು. ಹೆಂಗಿದೆ ವ್ಯವಸ್ಥೆ ಅಂತ ಗೊತ್ತಿಲ್ಲ. ಅಲ್ಲಿ ಹಿಂದೆ ಇಬ್ರು ಬರ್ತಾರೆ ಗೆಳೆಯ ಗೆಳತಿ, ಹಿಂದೆ ಇಬ್ರು ಬರ್ತಾರೆ ಗೆಳೆಯ ಗೆಳತಿಯರು. ಇಲ್ಲ, ಪಕ್ಕ ಕೆಳಗಡೆ ಕ್ಯಾಜೆಹಳ್ಳಿ ಗುತ್ತಹಳ್ಳಿ ಅಂತ ಇದೆ. ಇಲ್ಲೇ ರೂಟು. ರೂಟು ಗೊತ್ತಿಲ್ಲದೆ ಹೋಗ್ತಿದ್ವಿ, ಯಾಕಂದ್ರೆ ತುಂಬಾ ಟೈಮ್ ಈ ಕಡೆ ಬರ್ದಲೆ.
ಮನೆ ರೂಟ್
ಇದು ಮನೆ ರೂಟ್ ಕಣ ಮಚ್ಚೆಲ್ಲ, ಮನೆ ಕರ್ಕೊಂಡು ಹೋಗ್ತಿದ್ಯಲ್ಲ.
ಈ ಕಡೆ ಅಂತ ಅಂಗಡಿ
ಕಡೆ. ಇಲ್ಲಿ ಪಬ್ಲಿಕ್ ಫಾಲ್ಸ್ಗೆ ಅಲೋ ಇಲ್ಲ, ಯಾಕಂದ್ರೆ
ದೇವಸ್ಥಾನ ಅಂತ ಗೊತ್ತಾಯ್ತಲ್ಲ, ದೇವಸ್ಥಾನ.
ಇಲ್ಲಿ ಅನೈತಿಕ ಚಟುವಟಿಕೆ ಮತ್ತು ಕಾರಣಾಂತರದಿಂದ ಡೆತ್ ಆಗಿದ್ರು ಅನ್ನೋ ಕಾರಣಕ್ಕೆ ಅಲೋ ಮಾಡ್ತಿಲ್ಲ ಅಂತ ಹೇಳಿದ್ರು. ನೋಡುವ. ರೋಡ್ ನೋಡ್ಬಿಟ್ರೆ ಅಲ್ಟ್ರಾ ಪ್ರೋ ಮ್ಯಾಕ್ಸ್ ಅಲ್ಲಿ ಇದೆ.
ನಮ್ಮ ಅಲ್ಲೇ ರೆಡಿ ಮಾಡ್ತಾರೆ.
ಸರ್ರೆ ಡೌನ್ ಬ್ರೋ, ಹತ್ಸದ್ ಬಾರಿ ಸಿಂಗಲ್ ಹತ್ಸ್ಬೇಕು, ಮೆಲ್ಲಕ್ಕೆ ಮೆಲ್ಲ.
ಹತ್ತೋದು ಭಾರಿ ಕಷ್ಟ ಬರುತ್ತೆ. ಅದಕ್ಕೆ ಹಾಕಿರೋದು ಇಲ್ಲಿ ಸಿಮೆಂಟ್ ರೋಡ್, ಕಲ್ ರೋಡಲ್ಲಿ ಇನ್ನೂ ಹತ್ತಿಸೋಕ್ಕಾಗ್ತದೆ.
ಹ್ಮ್ ಅಲ್ಲಿ ರೋಡಲ್ಲಿ ಆಗ್ತಾ ಇರ್ಲಿಲ್ಲ. ಮತ್ತೆ ಲಾಂಗಿಂದ ಹೊಡಿಬೇಕು. ಗೇರ್ ಗಾಡಿ ಆದ್ರೆ ಹೆಂಗಾರು ಹೊಡಿಬೋದು, ನಂದಾದ್ರೆ ಹತ್ತೇ ಇರ್ಲ ಕಳೆಕ ಇಡೀ ಎತ್ತಲ್ಲ.
ಪಿಕಪ್ ತಗೋಬೇಕು. ಹಾ, ಪಕ್ಕ ಇದೆ ಬಿಡ.
ಪಕ್ಕ ಅಲ್ಲೇ ಕಾಣಿಸ್ತಾರ ನೀರು ಹರಿತೈತೆ, ಅದೇ ಜಲದ ನೀರು
ಹಾ, ಪಕ್ಕ ಇದೆ.
ಪಕ್ಕ ಇದೆ. ಹಿಂಗೆ ಗೋಯಿಂಗ್ ಟು
ಹಾ, ಅಲ್ಲಿ ಅಲ್ಲಿ ನೀರು ಕುಡ್ದಿದ್ ನೆನಪಿಲ್ಲ, ಅಲ್ಲೇ ನೀರು ಕುಡ್ದು ಫೋಟೋ ತೆಗ್ದಿದ್ದ ಅಲ್ಲೇ.
ಸ್ಟ್ರೈಟ್ ಗೋಯಿಂಗ್ ಟು. ಹಾ ಅಲ್ಲ ಕರೆಕ್ಟ್ ಪಕ್ಕ. ಫೈನಲಿ ಫ್ರೆಂಡ್ಸ್ ಜರ್ಕ್ ಹೊಡಿತೈತೆ, ತಡೆಯಲ್ಲ,
ಎಲ್ಲ ತಮಾಷೆ ಗಾಡಿ ಹಿಡ್ಕೋಬೇಕಾ?
ಜರ್ಕ್ ಹೊಡಿತಾ ಇದೆ ಗಾಡಿ. ಬ್ರೇಕ್ ಹೊಡೆದ್ರು ಓಡುತ್ತೆ. ಅದಕ್ಕೆ ಇಳ್ದು ಸ್ಲೋಲಿ ಕಳಿಸ್ಕೊಡ್ತಾ ಇದ್ದೀನಿ. ಆಗ್ಲಿಲ್ಲ ಅಂದ್ರೆ ಹೇಳೋದು ಹೇಳ್ತೀನಿ ಜೋರಾಗ ಹಿಂದಕ್ಕೆ. ಹೇಳಿಲ್ಲ
ಓಟ್ ಬತ್ತೀಯಾ? ಟಾಟಾ. ಅಪ್ಪ, ಎಲ್ಲೂ ನೋಡ್ದಂಗಿಲ್ಲ. ಓಟ್ ಬಾ.
ಅವನ್ ಇಳಿಸ್ಬೇಕಾರೆ
ಬರ್ತಾನೆ ಬಾರ, ಅದ್ ಬೇರೆ ಗಾಡಿ, ಸ್ಕೂಟಿ ಅಲ್ಲ.
ಆಗ್ತಿಲ್ಲ, ನೂಟ್ಲ ಬರ್ಬೇಡ,
ಅವ ಬಿದ್ರೆ ಒಳ್ಳೆ ನಾವ ಬಿದ್ರೆ ಒಳ್ಳೆ ಕಂಟೆಸ್ಟೆಂಟ್ ಸಿಗುತ್ತೆ.
ಮೆಲ್ಲ ಕಳ್ಳು. ಫ್ರೆಂಡ್ಸ್ ರಸ್ತೆ ನೋಡಿ ಹೆಂಗಿದೆ, ಈಗ ಹೆಂಗ್ ಇಳಿಸ್ತಾನ ಅನ್ನೋದೇ ಸಾಧನೆ. ಮೆಲ್ಲ ಬ್ರೇಕ್ ಹಿಡಿಬೇಡ,
ಅಯ್ಯೋ ಅಯ್ಯೋ ಅಯ್ಯೋ, ಬಿದ್ರೆ ಅಲ್ಲಿ ಮುರಿದಾಗ್ತವೆ.
ಮೆಲ್ಲ ಮೆಲ್ಲ ಪಾಸ್ ಆಯ್ತು.
ಎಷ್ಟು ಪಾಸ್
ಮೆಲ್ಲ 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 ಮೆಲ್ಲ. ಯಾವ ರೋಡ್ ಗುರು ಇದು? ಗೈ ಬೈಕ್ ಹತ್ತದಿರ್ಲಿ, ನಡ್ಕೊಂಡು ಹೋಗಕ್ಕೆ ಆಗ್ತಿಲ್ಲ.
ಬಸ್ ಎಲ್ಲ
ಇಷ್ಟೊಂದು ಸ್ಟ್ರಗಲ್ ಪಟ್ಟಿ ಹೋಗ್ತಿದೀವಿ. ಹಾ ಇಳಿಸಿ
ರೋಡ್ ತುಂಬಾನೇ ಚೆನ್ನಾಗಿದೆ.
ಫುಲ್ ರೋಡ್. ಹಾ ಅದರಿಂದ ಆಗ್ತಾ ಇಲ್ಲ. ಮೆಲ್ಲ ಪ್ರಶ್ನೆ ಹಿಡ್ಕೋಬೇಕಾ? ಸರಿ ಅಲ್ಲ? ಹ್ಮ್
ಇಲ್ಲೇ
ಯಾವ ರೋಡ್ ಗುರು ಇದು? ಇಂಥ ನಾವು ತಗೋ ನನಗೆಲ್ಲ ರಿಟರ್ನ್ ಅನ್ಕೊಳ್ಳ ಬಿಡ್ಲಾ? ಮೆಲ್ಲ ಅಣ್ಣ, ಹಿಡ್ಕೋಬೇಕಾ? ಹಿಡ್ಕ ಸರ್ತ, ಹಿಡ್ಕ ಹಿಡ್ಕೋಬೇಕಾ? ಬೈಕ್ ಇಳ್ಸದೆ ಗೋಳಾಟ ಐತೆ. ಮೆಲ್ಲ ಬ್ರೇಕ್ ಜಾಸ್ತಿ ಹಿಡಿಬೇಡ ಮರೆ. ಹಾ
ಇದನ್ಕೊಳ್ಳು ಹಂಗ್ ನಮ್ನೆ ಹಂಗ್ ಮಾಡ್ಬೇಡ, ಹಂಗ್ ಮಾಡ್ಬೇಡ, ನಿಧಾನ.
ಹಂಗ್ ಮಾಡ್ಬೇಡ ನವ ನವ ಬ್ರೇಕ್ ಹಿಡಿತಿದ್ಯಾ?
ನಮಗಿಲ್ಲಿ ಹೆಲ್ತ್ ಹಿಡ್ಕೊಳ ಬಲ
ಹಿಂದ್ ಹಿಂದೆ ಹಿಂದೆ ಬ್ರೇಕ್ ಹಿಡಿ.
ಇ- ಇದ್ರಲ್ಲಿ ಬೇರೆ ಹಿಡ್ಕನಕ್ ಬೇರೆ ಬಲ ಸಿಗತ್ತೆ ನಮಗೆ.
ಮೆಲ್ಲ ಮೆಲ್ಲ.
ಇಲ್ಲ
ಯಾವ ಇಂಟರ್ನ್ಯಾಷನಲ್ ರೋಡ್ ಅಂದ್ರೆ ಇದು. ಮೆಲ್ಲ ಮೆಲ್ಲ, ಗೇರ್ ಗೇರಲ್ಲೇ ಹೋಗು. ಯಪ್ಪ
ನೋಡಿ ನೋಡ್ಲು, ಇಲ್ಲಿ ಹೋಗ್ತಾರೆ ನೋಡ ಬರೀ.
ಇದು ಹಿಂಗೈತೆ ಫ್ರೆಂಡ್ಸ್, ಹೋಗೋ ಹೊತ್ತಿಗಂತ ಚಡ್ಡಿ ಚೀಲ ಹರಿಯುತ್ತಂತ. ಹಾ
ಹಾ.
ಬ್ಯಾಕೆ ಚಾರ್ಜ್ ಐತೆ, ಇಲ್ಲಾಂದ್ರೆ ಗೇರಲ್ಲಿ ಬರ್ಬೋದು.
ಎಲ್ಲ ಚಪ್ಪಲಿ ಅಂತ ಆಯ್ತಾ? ಕಾಲ್ ಕೊಡ್ಕೊ ಬಂದ ಸ ಯಾರು ರೋಡ ಬರೋದು? ನನ್ ಕಡೆಗೆ ಇನ್ನೂ ಹಿಂಸೆ ಆಯ್ತು ಕಳ, ಹಿಂಸೆ ಅದು.
ಸಡನ್ ಆಗಿ ಗೇರ್ ಸ್ಟ್ರಕ್ ಆಗ್ಬಿಟ್ಟಿದ್ರೆ
ಎರಡು ರಸ್ತೆ ಇದೆ, ಈ ಕಡೆ ಒಂದು ಈ ಕಡೆ ಒಂದು, ಟ್ವಿಸ್ಟ್ ಮೇಲೆ ಟ್ವಿಸ್ಟ್, ಯಾಕಡೆ ಒಂದು ಗೊತ್ತಿಲ್ಲ.
ದೂರದಲ್ಲಿ.
ಸೂಪರ್ ಆಗಿದೆ. ಟ್ವಿಸ್ಟ್ ಮೇಲೆ ಟ್ವಿಸ್ಟ್, ಟ್ವಿಸ್ಟ್ ಮೇಲೆ ಟ್ವಿಸ್ಟ್. ಎರಡನೇ ಭಾಗ ವೆಯ್ಟ್ ಮಾಡ್ಬೇಕು ನಾವು.
ಹೇಳ್ರು ಈ ಕಡೆ ಹೋಗೋದಂತ.
ಅದ ಇದ್ರ ಗೂಗಲ್ ಐತೆ, ಗೂಗಲ್.
ಗೂಗಲ್ ಅಂತ ಇರುತ್ತೆ. ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಬೀಳ್ತಿದೆ ಫ್ರೆಂಡ್ಸ್, ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಇದೆ. ಇಲ್ಲಿ ಅಲ್ಲಿ ಡಬಲ್ ರೋಡ್ ಇದೆ. ಡಬಲ್ ರೋಡಲ್ಲಿ ಯಾವ ರೋಡಲ್ಲಿ ಹೋಗ್ಬೇಕಂತ ಗೊತ್ತಾಗ್ತಿಲ್ಲ. ಇಲ್ಲೊಂದು ರೂಟು ಚೆನ್ನಾಗಿದೆ, ಆ ಕಡೆ ರೂಟು ಚೆನ್ನಾಗಿಲ್ಲ. ಚೆನ್ನಾಗಿರೋದ್ರ ಮೇಲೆ ನಂಗೆ ಯಾಕೆ ಡೌಟು, ಚೆನ್ನಾಗಿಲ್ಲದೆ ಫಾಲ್ಸಿಗೆ ರೂಟು.
ಇದೇ ಕಣ ನಮ್ಗೂ option A, option B.
ಯಾವುದು Option A option B ಏನಿದು?
ಹ್ಮ್ ನಂಗೆ ಯಾಕೆ ಆಪ್ಷನ್ ಎ ಅನ್ಸ್ತೈತೆ.
ಆಪ್ಷನ್ ಎಗೆ ಹೋಗಿ ಮತ್ತೆ ವಾಪಸ್ ಬರೋಕ್ಕಾಗಲ್ಲ, ಆಪ್ಷನ್ ಬಿಗೆ ಹೋಗಿ ವಾಪಸ್ ಬರ್ಬೇಕಾದ್ರೆ ಇಲ್ಲ ಅಂದರೆ.
ಅದು ಕರೆಕ್ಟ್ ಆಗಿತ್ತು ನೀನು ಹೇಳಿದ್ದು.
ಹ್ಞೂ ಹ್ಞೂ ಮತ್ತೆ ಹೋಗಿ ಬರೋಕೆ ಮತ್ತಾಗಲ್ಲ.
ಅರ್ಧ ಗಂಟೆ ಬೇಕಾಯ್ತು ಅಲ್ಲಿಗೆ ಹೋಗಕ್ಕೆ.
ಎಷ್ಟೊಂದು ದೂರ ಐತೆ.
ಫೈನಲಿ ಫ್ರೆಂಡ್ಸ್, ಎರಡು ರೂಟ್ ಮೇಲೆ ಡೌಟ್ ಇದೆ. ಈ ರೂಟ ಆ ಕಡೆ ಒಂದು ರೂಟ್ ಇದೆ, ಆ ರೂಟ ಅಂತ. ಏ ರೋಡ್ ಚೆನ್ನಾಗಿತ್ತು ಕಣ, ಹೋಗಿ ಬರ್ಬೋದು ಇದರಲ್ಲೇ. ಅಲ್ಲಿ ಚೆನ್ನಾಗಿದೆ ಇದೆ ಅಂತ ಕನ್ಫರ್ಮೇಷನ್ ಇಲ್ವಲ್ಲ. ಓಕೆ ಎಂತ ತಡಿ
ಸೂರ್ಯ
ಕಂಡಿಡಿ ಸೌಂಡಲ್ಲಿ.
ಸೂರ್ಯ ಹೆಂಗಿದಾರೆ ಅಂದ್ರೆ ಹಿಂಗೆ ಹೋಗ್ಬೇಕು. ಹಿಂಗೆ ಹೋಗ್ಬೇಕು.
ಹೋಗ್ಲಿಕ್ಕೆ ಮನಸ್ಸುಂಟು, ದಾರಿ ಮಾಡಿ ಕೊಡ್ಬೇಕಷ್ಟೇ ಸರಿತಾ. ಅಲ್ಲಿ ಜಲಪಾತ ಹರಿತೈತಿಲ್ವ, ನೀನು ಭೂಮಿಯಲ್ಲಿ ಸ ನೀರಿನ ಶಬ್ದ ಕೇಳಿ ಕಂಡಿಡಿ.
ಒಂದು ಸಿಮೆಂಟ್ ರೋಡ್, ಒಂದು ಮಣ್ಣು ರೋಡ್ ಐತೆ, ಯಾವ್ದಕ್ಕೆ ಹೋಗ್ಬೇಕು? ಸಿಮೆಂಟ್ ರೋಡ್ ಡೌನ್ ಹೋಗೈತೆ.
ಫೈನಲಿ ಈ ರೂಟ್ ಅಂತ ಗೊತ್ತಾಯ್ತು ಸ್ನೇಹಿತರೆ. ಈಗ ಇದ್ರಲ್ಲಿ ಹೋಗ್ತೀನಿ ನಾನು ಸರ್ ನಡ್ಕೊಂಡು ಹೋಗ್ತೇವೆ, ಅವ್ರಿಬ್ಬರು ಬೈಕಲ್ಲಿ ಬರ್ತವ್ರೆ. ಬನ್ನಿ ಬನ್ನಿ ಜನರೇ. ರೋಡ್ ಮಾತ್ರ ತುಂಬ ಟಫ್ ಆಗಿದೆ. ಬೈಕಲ್ಲಂತೂ ಯಾವುದೇ ಕಾರಣಕ್ಕೂ ಡಬಲ್ ಅಂತೂ ಹತ್ತಲ್ಲ ಈ ಕಡೆಯಿಂದ. ನಾನು ಸರತ್ ಈಗ ಎಗ್ರೆಸ್ ಅನ್ಕೊಂಡು ಎಗ್ರೆಸ್ ತಿನ್ಕೊಂಡು ಮುಚ್ಕೊಂಡು ನಡ್ಕೊಂಡು ಹೋಗ್ಬೇಕು, ಅದೇ ನಮ್ಮ ಪರಿಸ್ಥಿತಿ ಐತೆ. ಈ ಬಿಸಿಲಲ್ಲಿ ಹೆಂಗೆ ನಡೆಯೋದು ಅನ್ನೋದೇ ಟೆನ್ಷನು ಅಲ್ಲಿ ಸರತ. ಶರತ್ ಇತ್ತೀಚೆಗೆಲ್ಲ ಒಪಿನಿಯನ್ ಎಲ್ಲ ಬಿಟ್ಟಾನೆ, ಯಾಕಂದರೆ ಅಣ್ಣ ಅಣ್ಣನಿಗೆ ಲವ್ ಆಗಿದೆ, ಅಣ್ಣನಿಗೆ ಫುಲ್ ಲವ್ ಆಗಿದೆ. ಹಂಗಾಗಿ ಯಾವುದೇ ಥರದ ವಿಡಿಯೋದಲ್ಲಿ ಅವನು ಕ್ಯಾಪ್ಚರ್ ಹಾಕಿ ಇಷ್ಟಪಡ್ತಾ ಇಲ್ಲ. ಓನ್ಲಿ ಲವ್. ಬಾಲ ಸ್ಟ್ರೈಟ್ ಮಾಡೋಕ್ಕಾಗಲ್ಲ, ಸ್ಟ್ರೈಟ್ ಮಾಡೋಕ್ಕಾಗಲ್ಲ ಅಂತಿದ್ರಲ್ಲ, ಇದು ನಾಯಿ ಬಾಲ ಸ್ಟ್ರೈಟ್ ಅಂಡ್ ಸ್ಟ್ರೈಟ್ ಇದೆ ನೋಡಿ ಬೇಕಾರೆ. ಹಾಯ್ ನಿನ್ನ ಮುಸುಡಿ ಮುಸುಡಿ ಒಂದು ಉಮ್ಮ ಕೊಡು. Thank you ಚಿನ್ನ, thank you thank you.
Ne güneş parlar bazen. Hayat şaşırtır hep zaten. Ben gittim ay derken hiç.
Five ಇವ ಯಾರು?
ಇವ್ರು ಯಾರು?
ಬೆಂಡೆತ್ತು ಬಿಡ್ತೀನಿ, ಇಡೀ ಇಕ್ಕೊಂಡು ನಾನು ಬಿಡಲ್ಲ.
ಫ್ರೆಂಡ್ಸ್ ಫಾಲ್ಸ್ ರೂಟ್ಗೆ ಅಂತ ಬಂದಿದ್ದೀವಿ. ನೀರಿನ ಶಬ್ದ ಕೇಳಿಸ್ತಾ ಐತೆ ನೋಡಿ, ಕೇಳಿಸ್ಕೇಳಿ.
ಎಲ್ಲಿ ಕೇಳಿಸಿದ್ರು?
ಫಾಲ್ಸ್ ಬಿಟ್ಟು ಯಾಕೋ ಈ ಹುಡುಗರು ಎರಡು ಜನ ಗಂಡ ಹೆಂಡತಿಗಳು ಮುಂದೋಗಿದ್ದಾರೆ. ನಮಗೆ ಹೇಳ್ದೆ ಕೇಳದೆ ಹೋಗಿದ್ದಾರೆ ಅಂದರೆ ಯಾವ ಪೊದೆ ಒಳಗೆ ಸೇರ್ಕಿದಾರಂತ ಗೊತ್ತಿಲ್ವಲ್ಲ ಗಂಡ ಹೆಂಡತಿಗಳೇ.
ಓಯ್ ಅಯ್ಯೋ ಅಣ್ಣ,
ಓ ಫೈನಲಿ ಫ್ರೆಂಡ್ಸ್ ಅವರಿಬ್ಬರು ಮುಂದೆ ಬಂದರು. ಮುಂದೆ ಬಂದವರು ಯಾವ ರೇಂಜಲ್ಲಿ ಈ ರೂಟಲ್ಲಿ ಹೋಗಿದಾರೆ ಗೊತ್ತಿಲ್ಲ. ನಾನು ಈಗ ಅರ್ಧಕ್ಕೆ ಇಲ್ಲಿ ತನಕ ಅವ್ರು ನಂಬ್ಕೊಂಡು ಬಂದು ಮುಂದಕ್ಕೆ ಹೋಗೋದು ಬೇಡ ಅಂದ್ಕೊಂಡು ಗೋಳಾಡ್ಕೊಂಡು ಟರ್ನ್ ಮಾಡ್ತಿದ್ದೆ. ಮಧ್ಯದಲ್ಲಿ ಮೇಲ್ಗಡೆ ಫಾಲ್ಸ್ ಇಲ್ಲ, ಕೆಳಗೆ ಇರೋದು. ಇವ್ರು ಹುಚ್ಚರು ಹೊಡ್ಕೊಂಡು ಹೋಗಿದ್ದಾರೆ. ಅದು ಈ ರೋಡಲ್ಲಿ ಯಾವ ಸ್ಪೀಡಲ್ಲಿ ಹೋದ್ರೆ ಗೊತ್ತಿಲ್ಲ, ಕೈಗಂತೂ ಸಿಗಲಿಲ್ಲ. ನಾವು ಮತ್ತೆ ಕೆಳಗೆ ಹೋಗ್ತೀವಿ, ಬರೋ ತನಕ ವೆಯ್ಟ್ ಮಾಡ್ತೀವಿ. ಫೋನ್ ಸಿಕ್ತೆ ಹಾಂ
ಕಾಯ್ಬೇಕು ತಾನೆ ನನ್ನ ಮಕ್ಕಳು, ಕಾಯ್ಬೇಕು ತಾನೆ.
ಇಲ್ಲಿ ಹೋಗ್ಬೇಕು. ಮಿಸ್ ಆಗಿ ಇಬ್ಬರು ಸೇರಿ ಇಲ್ಲಿ ಹೋಗಿದ್ದಾರೆ ಗುಪ್ತಹಳ್ಳಿಗೆ. ಅವ್ರ ನಂಬಿಕೆ ಅಲ್ಲಿ ತನಕ ಹೋಗಿ ಬಂದೀವಿ. ಅವ್ರಿಗೆ ಎಲ್ಲಿಗೆ ಹೋಗಿ ಬರ್ತಾರೆ ಅಂತ ಗೊತ್ತಿಲ್ಲ, ವಾಪಸ್ ಬರ್ತಾರೆ ಈಗ. ಅಲ್ಲಿ ತನಕ ವೆಯ್ಟ್ ಮಾಡ್ತೀವಿ. ಇಷ್ಟು ಹೇಳೋಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್ ಅಂತ ಹೇಳ್ತಾ ಫಾಲ್ಸ್ ಒಳಗೆ ಎಂಟ್ರಿ ಆಗೋಣ. ನಡ್ಕೊಂಡು ಹೋಗೋದು ಇಲ್ಲಿಂದ,
ಅವ್ರಿಂಗ
ಅವರಿಗೂ ಇಲ್ಲ ನಮಗಿಲ್ಲ. ತಡೆ, ಅವ್ರು ಬರೋ ತನಕ ಇಲ್ಲೇ ಇರೋಣ. ಹೋಗೋದು ಫಾಲ್ಸಿಗೆ ಹೋಗೋ ದಾರಿ ಇಲ್ಲೇ ಇರೋದು. ಇಲ್ಲ ಇಲ್ಲ ಸಿಂಗ ಸಿಂಗಾಸ್ ಹೋಗ್ಬೇಕಂತೆ. ಅವರಿಬ್ಬರು ಮಿಸ್ ಆಗಿ ಗುಪ್ತಹಳ್ಳಿಗೆ ಹೋಗ್ಬಿಟ್ಟಿದ್ದಾರೆ. ಅವರಿಗೋಸ್ಕರ ವೆಯ್ಟ್ ಮಾಡ್ತಿದ್ದೀವಿ. ನೀರು ಬರೋ ಸೌಂಡ್ ಕೇಳಿಸ್ತಾ ಇದೆಯಾ ತಮಗೆ?
ಅಷ್ಟೇ.
ಗನ್ನಿ ವ್ಯಕ್ತಿ ನೋಡ್, ನಾವು ಅಲ್ಲಿ ತನಕ ಬಂದು ವಾಪಸ್ ಬಂದೀವಿ.
ದೂರ ಹೋಗಿದ್ದೀವಿ.
ಅಪ್ಪ ಇಲ್ಲೇ ಹೋಗೋದು ಇಳ್ದೀಗ.
ಬೋರ್ಡ್ ನೋಡಿ ನಿಲ್ಸಿದ್ ನಮ್ಗೆ.
ಗೊತ್ತಿಲ್ವಾ?
ಹಾ
ಗೊತ್ತಿಲ್ವಾ? ಗೊತ್ತಾ? ಹೊಸದು ಹೊಸಬ್ರ ಎಲ್ಲಿರೋದು ನೀವು?
ಹಾ ಆಲ್ದೂರ.
ಆಲ್ದೂರು. ಇದೇ ಫಸ್ಟ್ ಬರ್ತಾರೆ. ನೀವೇನಾಗ್ತೀನಿ? ಫೈನಲಿ ಫ್ರೆಂಡ್ಸ್, ಈಗ ಅಂತ ನಾವು ಇದು ಕಟ್ ಸಂತೋಷ್ ಫಾಲ್ಸಿಗೆ ಹೋಗ್ತಿದ್ವಿ. ಕಟ್ರದಳ್ಳಿ ಫಾ
ಕಟ್ಟರದಳ್ಳಿಯ ಸಂತೋಷ್ ಫಾಲ್ಸ್.
ಅವನು ಕಠೋರದಲ್ಲಿ ಅನ್ನಕ್ ಬರ್ತಿಲ್ಲಲ್ಲ ಮರ.
ಕಟ್ರದಳ್ಳಿಯಲ್ಲಿರುವ ಫಾಲ್ಸ್ಗೆ ಸಂತೋಷ್ ಫಾಲ್ಸ್ ಅಂತ ಕರಿತೀವಿ. ಈ ಹುಚ್ಚರು ನೋಡಿ ಅಲ್ಲಿಗೆ ಹೋಗಿದ್ರು ಗಂಡ ಹೆಂಡತಿಗಳು. ಹಂಗೆ ಗೊತ್ತಾಯ್ತು ಗಂಡ ಹೆಂಡತಿ ನೀವು ಹೋದ್ರೆ ಪರ್ಸ್ನಲ್ ಹೋಗಿದ್ದೀರಾ ಅಂತ.
ಓ ಅಲ್ಲಿ
ಡಿಸ್ಟರ್ಬ್ ಮಾಡದ್ದೆ ನೋಡ್ತೀವಿ.
ಅಲ್ಲಿ ರೋಡ್ ನೋಡ್ಬಿಟ್ರೆ ಮರ, ಅಲ್ಲ ಈ ಮಧ್ಯ ರೋಡಲ್ಲಿ ಆಫ್ ಆಗೋದಿನ ಮರ ಬೈಕು.
ಆ ರೋಡಲ್ಲಿ ಹಂಗೆ ಹೊಡ್ಕೊಂಡು ಹೋಗಿದ್ರಲ್ಲ, ಆ ರೂಟಲ್ಲಿ ಹಂಗೆ ಹೋಗಿದ್ರಲ್ಲ ಮರೆ ನೀವು.
ಯಪ್ಪ ಮರೆ, ಸರತ ನಡ್ಸಿ ನಡ್ಸಿ ಸುಸ್ತು ಮಾಡಿಟ್ಟಿನಿ ಇವತ್ತು.
ಹ್ಞೂ ಫೈನಲಿ ಫ್ರೆಂಡ್ಸ್, ಇವತ್ತು ಫುಲ್ ಟ್ರೆಕ್ಕಿಂಗ್ ನಡೀತಾ ಇದೆ. ಕೈಯಲ್ಲಿ ನೀರು, ಕೈಯಲ್ಲಿ ಆ ಕೈಯಲ್ಲಿ ಕವರು ನೋಡಿ. ಡ್ರಿಂಕ್ಸ್ ಮಾಡ್ತಾರೆ ಅಂದ್ಕೋಬೇಡಿ, ಅಲ್ಲಿ ಹೋದ್ಮೇಲೆ ತೋರಿಸ್ತೀನಿ ಏನೋ ಅಂತ. ಅಲ್ಲಿ ತಕ ಕ್ಯೂರಿಯಾಸಿಟಿಯಿಂದ ಕೈರಿ. ಅಣ್ಣ ಜರಿ ತ್ರೀ ಸಿಕ್ಸ್ಟಿ ಕ್ಯಾಮ್ರಾ ಹಿಡ್ಕೊಂಡು ಏನೋ ಫೋಟೋ ತಗೊಂಡು ಬರ್ತಾವ್ರೆ. ನಿಧಾನಕ್ಕೆ ಬರ್ರಿ ಅಣ್ಣ. ರೋಡು ಅಷ್ಟು ಚೆನ್ನಾಗಿಲ್ಲ, ಬಟ್ ರೋಡ್ಗಿಂತ ಹೋಗೋ ಪ್ಲೇಸು ಅಲ್ಟಿ ಆಗಿದೆ ಅಂತ ಗೊತ್ತಾಗಿದೆ. ಹಂಗಾಗಿ ಹೋಗ್ತಾ ಇದೀವಿ. ಓ ನಡಿಯಪ್ಪ, ನಮಗೆ ನೀನು ಹೊಸ ಹಸಿವಾಗಿಲ್ಲ ಯಾಕಪ್ಪ? ಕಣ ಕಣ ಕಿಂಡಿ.
ನುಗ್ಗೋದಿದೆಯಲ್ಲ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಫೈನಲಿ ಫ್ರೆಂಡ್ಸ್, ರೋಡ್ ಮಾತ್ರ ಇಲ್ಲಿ ಮಳೆಗಾಲದಲ್ಲಿ ದೇವ್ರಣೆ ಬರಬೇಡಿ, ಫುಲ್ ಭಾರಿ ಟಫ್ ಇದೆ, ಕ್ರಿಟಿಕಲ್ ಆಗಿದೆ.
ಮಳೆಗಾಲದಲ್ಲಂತೂ
ಬೈಕ್ ಸಮೇತ ಅಲ್ಲಿ ತನಕ ಬರೋದು ನಮ್ಮ ಜೀವ ಹೋಯ್ತು. ಇನ್ನು ಇಲ್ಲಿ ಟ್ರೆಕ್ಕಿಂಗ್ ಮಾಡೋಕ್ಕೂ ಆಗಲ್ಲ.
ಈಗ ಹೋಗೋದು ಇನ್ನೂ ಜೀವ ಹೋಗುತ್ತೆ.
ಸರ್ ತಲ್ಲಿ ನಿಂತ್ಕೊಂಡು ತಲೆ ಕೊಡಿ ಬಡ್ ಬಡಿ.
ಮತ್ತೆ ಹೊಡಿಲ್ಲ ರೀಲ್ಸ್.
ಚಿತ್ರದುರ್ಗದ ಕಲ್ಲಿನ ಕೋಟೆ ಡಮಾರ್ ಸಿಗಾಕೆ ಬಿಟ್ಟಿನಿ ಬ್ರೋ.
ಕಾಲೇ ನೋವಾಯ್ತ್ಕೊಳ್ಳು, ಕಾಲು ಹಿಡ್ಕೊಂಡು.
ಇಲ್ಲಿ ಹೋಗ್ತಾ ಇರೋ ವೈಬ್ ಹೆಂಗಿದೆ ಗೊತ್ತಾ? Six minus six minus is equal to five movie ಇದೆ ಗೊತ್ತಾ? ಆ ಥರ ಫಾರೆಸ್ಟ್ ಒಳಗಡೆ ಹೋದ ಅನ್ಸೈತೆ. ಫುಲ್ಲು ಸೈಲೆನ್ಸ್, ಸೌಂಡ್ ಇಲ್ಲ, ಬರೀ ನೀರಿನ ಮಾತ್ರ. ಹೋಗಲು ಭಯ ಉಂಟು, ಆದರೂ ಹೋಗಲೇಬೇಕು. ಫೈನಲಿ ಫಾಲ್ಸ್ಗೆ ಎಂಟ್ರಿ ಆದ್ವಿ ಫ್ರೆಂಡ್ಸ್. ಸ್ವರ್ಗ ಎಲ್ಲಿ ಐತೆ ಅಂತ ಕೇಳಿದ್ರೆ ನೋಡಿ ಇಲ್ಲಿ ಐತೆ. ಅಬ್ಬಾ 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 ಅಬ್ಬಾ, ಏನು ಸ್ಟೈಲಿಶ್ ನೀರು ಬೀಳ್ತಿದೆಯಾ ಮರು.
ಸ್ವರ್ಗ ಸ್ವರ್ಗ.
ಎಂತ ಚಂದ.
ಫೈನಲಿ ರೀಚ್ ಆದ್ವಿ ಫ್ರೆಂಡ್ಸ್, ಕಟ್ರದಳ್ಳಿ ಫಾಲ್ಸ್ ಅಲಿಯಾ ಸಂತೋಷ್ ಫಾಲ್ಸ್. ಸ್ನೇಹಿತರೆ, ಅಲ್ಲಿಂದ ಸ್ಟ್ರಗಲ್ ಮಾಡ್ಕೆ ಬಂದಿದ್ದಕ್ಕೂ ಮಾತ್ರ ಒಳ್ಳೆ ವ್ಯೂ ಪಾಯಿಂಟ್ ಮಾತ್ರ. ಅನ್ಎಕ್ಸ್ಪೆಕ್ಟೆಡ್ ಆಗಿ ಇಲ್ಲೊಬ್ಬ ಸೂಸೈಡ್ ಮಾಡ್ಕೊಂಡಾನೆ ಅಥವಾ ಮಿಸ್ ಆಗಿ ಬಿದ್ದಾನಂತೆ. ಹಂಗಾಗಿ ಇಲ್ಲಿ ಪಬ್ಲಿಕ್ ಜಾಸ್ತಿ ಅಲೋಡ್ ಇಲ್ಲ. ಅವನೆಲ್ಲರ ಬರ್ತಾನ ಅಂತ ಭಯ ಆಗ್ತಾ ಇದೆ.
ಮಳೆ ಮಳೆಗಾಲ ಜೋರೇ ಬರ್ತಿರ್ತಂತೆ ನೀರು.
ಹ್ಮ್ ಫೈನಲಿ ಸ್ನೇಹಿತರೆ, ಫಾಲ್ಸ್ ಮಾತ್ರ ಮಸ್ತಾಗಿದೆ. ನೀರ್ ಸ್ವಲ್ಪ ಕಡಿಮೆ ಇದೆ, ಆದ್ರೆ ನೋಡಕ್ ಮಾತ್ರ ಅಲ್ಟಿ. ಈಗ ಫೈನಲಿ ನಾವೀಗ ನಾವವ್ರ ಒಪಿನಿಯನ್ ಅಲ್ಟಿನಾ?
ಅತ್ಯುತ್ತಮ ಅತ್ಯುತ್ತಮವಾಗಿದೆ. ಇದಾಗ ಫಸ್ಟೇ ಗೊತ್ತಿರ್ಲಿಲ್ಲ,
ಫಸ್ಟ್ ಟೈಮ್ ಬರ್ತಾ ಇರೋದು.
ನೆಕ್ಸ್ಟ್ ಟೈಮ್ ಬರ್ತಿರ್ತೀವಿ ಅವಾಗ.
ಹ್ಮ್
ಮಳೆಗಾಲದಲ್ಲಿ ಬಂದ್ರೆ ಮಾತ್ರ ಅವ್ನು ಸದ್ಯಕ್ಕಿಲ್ಲ ಹರಿತ.
ಅಣ್ಣ ಫುಲ್ ಇನ್ಸ್ಟಾದ ಕ್ಯಾಮ್ರಾದಲ್ಲಿ ವಿಡಿಯೋ ಮಾಡ್ತಾವ್ರೆ. ಸರತ ಒಪಿನಿಯನ್ ಒಪಿನಿಯನ್ ಒಪಿನಿಯನ್
ಒಪಿನಿಯನ್ ಈಗ
ಅಣ್ಣ ಎಗ್ ರೈಸ್ ತಿನ್ನಕ್ಕೆ ರೆಡಿ ಆಗ್ತಾವನೆ. ಈಗ ಬಿಸಿ ಬಿಸಿ ಎಗ್ ರೈಸ್ ತಿನ್ನೋ ಟೈಮು. ಅವಾಗಲೇ ನೀರು ಕವರು ಹಿಡ್ಕೊಂಬರೋದ್ ನೋಡಿ ಬಹು ಬಹುತೇಕ ಜನರು ಎಣ್ಣೆ ಕುಡಿಯಕ್ ಹೋಗ್ತಿದ್ರ ಕಳ್ಳನ ಮಕ್ಕಳು ಅಂತ ತಿಳ್ಕೊಂಡವರಿಗೆ ಎವಿಡೆಂಟ್ ಆಗಿ ಪ್ರೂಫ್ ಇದೆ. Only for egg rice for egg rice ತಿಂತಿದೀವಿ. ನಾಲ್ಕು ಜನ ನಾಲ್ಕು ರೈಸ್ ತನ್ಕೊಂಡಿದೀವಿ.
ಮೊಟ್ಟೆ ಬೇರೆ.
I am not a bad habit guys, only purest oil.
ಇದು ಅವನಿಗೆ, ಇದು ಅವನಿಗೆ.
Okay okay ಇದು ಒಬ್ಬ ಡೆತ್ ಆಗಿದ್ದ ಮೆಂಟು ತುಲ್ ಅಲ್ಲಿ ಮ್ಯಾಲಿಂದ ಅನ್ಎಕ್ಸ್ಪೆಕ್ಟ್ ಆಗಿ ಬಿದ್ದಾನೆ, ಅವನಿಗೋಸ್ಕರ ಇಡ್ತಾ ಇದ್ದಾನೆ ನಾವು ಅವರು. ಭರತ್ ಅವರು ಇಡಿ ಜನರೇಷನ್ ಏನಾಗುತ್ತೆ ಮೇಲೆ ಕಾಲನ್ನ ಒಂದ್ ಕಾಲ್ ಕಟ್ ಕಟ್ ಮಾಡಿಡೋ.
ನಂದು ಅಷ್ಟೇ ಬರೋ, ನನ್ ಮೇಲೆಲ್ಲ ರಕ್ಕೆ ತಗೋದಿಲ್ಲ.
ಫೈನಲ್ ಅವನಿಗೆ ಎಡೆ ಇಟ್ಟು ತಿಂತ ಇದೀವಿ, ಯಾಕಂದ್ರೆ ನಾಳೆ ದಿನ ನಮಗೆ ಹೊಟ್ಟೆ ನೋವು ಇನ್ನೇನು ಆಗ್ಬಾರ್ದು ಅನ್ನೋ ಕಾರಣಾಂತರದಿಂದ.
ಆಮೇಲೆ ನಮ್ಗೇನು ಹಾಕಿ ಬಿಟ್ರೆ.
ನಮ್ಗೇನಾರು ಹಾಕಿ ದೆಂಗಿರೋ ದೆಂಗಿ ಬ್ರೇಕ್ ಲಂಚ್ ಬ್ರೇಕ್ ಆದ್ಮೇಲೆ ಸಿಗೋಣ ಹೀಗೆ ಮತ್ತೆ ಮುಂದಿನ ವಿಡಿಯೋದಲ್ಲಿ. ಸ್ನೇಹಿತರೆ, ಇದು ಹೆಂಗಿದೆ ಅಂದ್ರೆ ಈಶ್ವರನ ಊದೋಡುತ್ತಾರೆ ಇದೆ.
ಮಾತೇ ಇಲ್ಲ.
ನೀ ಚಂದನೆ ಜನ ಇದೀವಿ, ಅದ್ರ ಜೊತೆ ಇನ್ನಾಲ್ಕು ಜನ ಫ್ರೆಂಡ್ಸ್ ಬಂದವ್ರೆ, ಒಟ್ಟು ಎಂಟು ಜನ ಇದೀವಿ. ಯಾರಿಗೂ ಐಡನ್ ಆಗಿರೋದು ಒಂದಿದೆ, ಒಬ್ಬ ಸತ್ತೋಗಿರೋ ಅವನೊಬ್ಬ ಸೇರಿ ಒಂಬತ್ತು ಜನ ಇದೆ ಒಟ್ಟು.
ನನ್ನ ಮೇಲೆ ಆಣೆ ಇಟ್ಟೇಳು, ನನ್ನ ಮೇಲೆ ಆಣೆ ಇಟ್ಟೇಳು.
ಅಂತ ಅಲ್ಲಿಂದ ಹತ್ಕೊಬಂಡು ಸುಸ್ತಾಗಿ ನೋಡಿ ಹೆಂಗ್ ಕೂತಾರೆ. ಇಲ್ಲೊಬ್ಬ ಅಲ್ಲ ಪ್ರಸನ್ನ ಅಂತೂ ಅಲ್ಲಿ ಸ್ನಾನ ಮಾಡ್ಲಾದ್ರೆ ಅಲ್ಲಿ ಸ್ನಾನ ಮಾಡ್ಲಿ, ಇಲ್ಲಿ ಬೆವರ ಸ್ನಾನ ಮಾಡ್ಕೊಂಡು ನಿಂತವನೆ. ಫುಲ್ ಸುಸ್ತಾಯ್ತಲ್ಲ. ಎಷ್ಟು ತಂಪಲ್ಲಿದ್ದೀವಿ ಅಂದ್ರೆ ಇಲ್ಲ ಅದಕ್ಕಿಂತ ಅಲ್ಟ್ರಾ ಪ್ರೋ ಹೀಟ್ ಆಗ್ತೈತೆ.
ಈಜು ಹೊಡ್ಕೊ ಬಂದಿದ್ರೆ.
ಕೂತ್ಬಿಟ್ಟಿದೀವಿ. ಜಾಸ್ತಿ ನಡೆಯೋಕ್ಕಿಲ್ಲ, ಬಟ್ ಜಾಸ್ತಿಯಾಗಿ ಸ್ಟ್ರೈಟ್ ಇದೆ ಅಪ್ಪು. ಈಗ ಹತ್ತ ಹೊತ್ತಿಗೆ ಬೆವರು ಬಂದೇ ಬರುತ್ತೆ.
ಫೈನಲಿ ಫ್ರೆಂಡ್ಸ್, ಎಂತ ಸಂತೋಷ್ ಫಾಲ್ಸಿಗೆ ಹೋಗಿ ಟ್ರಿಪ್ ಮುಗಿಸ್ಕೊಂಡು ಬಂದಿದ್ವಿ. ಈಗ ಮನೆ ಕಡೆ ಹೋಗ್ತಿದ್ವಿ. ವಿಡಿಯೋ ಕೊನೆವರೆಗೂ ನೋಡೋದಕ್ಕೆ ಧನ್ಯವಾದಗಳು ಹೇಳ್ತಾ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ನೋಡೋಣ ಇದೆ ಮುಂದಿನ ವಿಡಿಯೋದಲ್ಲಿ. ಫೈನಲಿ ಮಜ್ಜಿಗೆ ಕುಡಿಯೋ ಮುಖಾಂತರ ಇಲ್ಲಿಗೆ ಕಟದಹಳ್ಳಿ ಫಾಲ್ಸ್ ಮುಕ್ತಾಯಗೊಂಡಿದೆ ಸ್ನೇಹಿತರೆ. Bye bye, take care.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.